Welcome back to my channel. ಸ್ನೇಹಿತರೆ, ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಸಾಕಷ್ಟು ಜನ ಪಂಚಮಿ ಪೂಜೆ ಕೂಡ ಮಾಡ್ಕೊಂಡಿರ್ತಾರೆ. ಈ ಪಂಚಮಿ ಅಂದು ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಈ ಒಂದು ಮಂತ್ರ ಸಾಕು ಸ್ನೇಹಿತರೆ, ಅಷ್ಟೇ ಫಲ ಸಿಗುತ್ತೆ ನಮಗೆ. ಎಷ್ಟೋ ವರ್ಷಗಳಿಂದ ಆಗದೇ ಇರುವ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ಒಂದು ಭಕ್ತಿಯಿಂದ ಹಾಗೂ ನಂಬಿಕೆಯಿಂದ ನೀವು ಯಥಾವತ್ತಾಗಿ 9 ದಿನ ಮಾಡಿದ್ದೇ ಆದರೆ ತುಂಬ ಕೋರಿಕೆಗಳನ್ನ ಚಮತ್ಕಾರಿ ಅನ್ನೋ ರೀತಿಯಲ್ಲೇ ಆ ತಾಯಿ ನೆರವೇರಿಸ್ಕೊಡ್ತಾರೆ. ಇನ್ನೇನು ನಾವೇನು ಪೂಜೆ ಹಾಗೂ ಅನುಷ್ಠಾನ ಅಂತ ಏನೂ ಇಲ್ಲ ಇದರಲ್ಲಿ. ವಾರಾಹಿ ದೇವಿಯ ಒಂದು ತುಂಬ ಶಕ್ತಿಯುತವಾದ ಮಂತ್ರ ಸ್ನೇಹಿತರೆ. ಇದನ್ನ ನೀವು ತುಂಬ ಸರಳವಾಗಿ ಬರ್ಕೊಂಡಾದ್ರೂ ಮಾಡ್ಕೊಳ್ಬಹುದು. ಹಾಗೆ ನಾವು ಎಲ್ಲೋ ಪ್ರಯಾಣ ಮಾಡ್ತಾಯಿದ್ದೀವಿ, ಹಾಸ್ಪಿಟ್ಲಲ್ಲಿದ್ದೀವಿ, PGಯಲ್ಲಿದ್ದೀವಿ, ಈ ಥರ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅವರು ಕೂಡ ನಾವು ಇರುವ ಜಾಗದಲ್ಲೇ ನಮಗೂ ಕೂಡ ಪರಿಹಾರಗಳನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಇರುವ ಜಾಗದಲ್ಲೇ, ಎಲ್ಲಿ ಇರ್ತೀರೋ ಆ ಜಾಗದಲ್ಲೇ ಪರಿಹಾರಗಳನ್ನ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಸರಳವಾಗಿದೆ ಹಾಗೂ ತುಂಬ ಎಫೆಕ್ಟ್ ಕೂಡ ಇದೆ ಸ್ನೇಹಿತರೆ. ಈ ಮಂತ್ರವನ್ನು ನಾವು ಇವಾಗ ಎಲ್ಲೋ ಇದ್ದೀವಿ ಅನ್ನುವಾಗ ಕೂಡ ಇದನ್ನ ನಿಮ್ಮ ಹತ್ರ ಒಂದು ಬುಕ್ಕು ಏನಾದರೂ ಇದ್ದರೆ, ಪೆನ್ನು ಒಂದಿದ್ದರೆ ಸಾಕು, ಅದರಲ್ಲಿ ಈ ಮಂತ್ರನ ಬರೆದುಕೊಳ್ಬಹುದು. ಮನೆಯಲ್ಲೇ ಇರುವವರು ಕೂಡ ಯಾವ ಥರ ಮಾಡ್ಕೊಳ್ಬೋದು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನಾಗರತ್ನ ಸಿಸ್ಟರ್ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಓಂ ಅಷ್ಟವಾರಾಹಿ ನಮಃ ಸಿಸ್ಟರ್, ನೀವು ಹೇಳುವ ಎಲ್ಲ ಮಂತ್ರಗಳನ್ನು ಹೇಳ್ಕೊಳ್ತೀನಿ, ಅದರಿಂದ ಯೂಸ್ ಆಗಿದೆ sister. Water glass remedy and salt and ಬಿಳಿ ಸಾಸಿವೆ ಬಗ್ಗೆ ತಿಳಿಸ್ಕೊಟ್ಟಿದ್ರಲ್ವ, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಈ ರೆಮಿಡೀಸ್ನ ಮಾಡಿರೋದ್ರಿಂದ ನಮಗೂ ಕೂಡ ತುಂಬ ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ಆ ತಾಯಿ ನಿಮಗೂ ಕೂಡ ನಿಮ್ಮ ಫ್ಯಾಮ್ಲಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿದ್ದಾರೆ. I am so happy sister, Jai Varahi ಅಮ್ಮ ಅಂತ ತಿಳಿಸಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ ಸಿಸ್ಟರ್. ಎಲ್ರಿಗೂ ಸಾಕಷ್ಟು ಜನಕ್ಕೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಕಾಡ್ತಾ ಇರುತ್ತೆ ಸ್ನೇಹಿತರೆ. ನಾವು ಸಾಲ ಕೊಟ್ಬಿಟ್ಟಿದ್ದೀವಿ, ಇಲ್ಲಾಂದರೆ ಸಾಲ ತಗೊಳ್ತಾ ಇದ್ದೀವಿ. ಇನ್ನೂ ಬೇರೆ ಬೇರೆ ಕಡೆ ಒಂದತ್ರ ಸಾಲ ಮಾಡಿ ಮತ್ತೊಂದತ್ರ ಕಟ್ಟೋದಕ್ಕೆ ಎರಡು ಕಡೆ ಸಾಲ ಮಾಡೋ ಥರ ಪರಿಸ್ಥಿತಿ ಮಾಡಿ ಇಟ್ಕೊಂಡಿದ್ದೀವಿ. ಆದರೆ ಸಂಬಳ ನೋಡಿದ್ರೆ ತುಂಬ ಕಡಿಮೆ ಅನ್ನೋರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಈ ಹಣಕಾಸಿನ ಸಮಸ್ಯೆ ಯಾವುದೇ ರೂಪದಲ್ಲಿ ಇರಬಹುದು, ಇದನ್ನ ಈ ಪರಿಹಾರನ ನೀವು ಒಮ್ಮೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ.
ನಮಗೆ ಒಂದು ವೈಟ್ ಹಾಳೆ ಬೇಕಾಗುತ್ತೆ. ಇಲ್ಲಾಂದರೆ ನೀವು ಬುಕ್ ಏನಾದರೂ ಇಟ್ಕೊಂಡಿದ್ರು ಕೂಡ ಅದರಲ್ಲೇ ಇಟ್ಕೊಳ್ಬಹುದು. ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀನಿ. ತುಂಬ ಶಕ್ತಿಶಾಲಿಯಾದ ಈ ಮಂತ್ರವನ್ನು ನೀವು 9 ಸಾರಿ ಬರ್ಕೊಳ್ಳಿ. ಹಾಗೂ ಅದರ ಜೊತೆಯೇ ನಿಮಗೆ ಏನು ಕೋರಿಕೆ, ಪ್ರಾಬ್ಲಮ್ ಏನಾದರೂ ಇದ್ರೂ ಅದನ್ನು ಒಮ್ಮೆ ಬರೆದುಬಿಡಿ ಸ್ನೇಹಿತರೆ. ನೀವು ಯಾವ ಪೆನ್ನಾದರೂ ತಗೊಳ್ಳಿ, ಬ್ಲ್ಯಾಕ್ ಒಂದು ಬಿಟ್ಟು. ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಓಂ ಹೈಂ ರೀಂ ಶ್ರೀಂ ಹೈಂ ಕ್ಲೌಂ ಹೈಂ ಹೋಂ ನರ್ಪವಿಯೇ ನಮಃ. ಇದು ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರ ಸ್ನೇಹಿತರೆ. ಇದನ್ನ ನೀವು ದಿನಕ್ಕೆ 9 ಬಾರಿ ಹೇಳ್ಕೊಂಡು ಈ ಕೋರಿಕೆನ ಬರ್ಕೊಳ್ಳಿ. ಮೊದಲನೇ ದಿನ ನೀವು ಪ್ರಾರಂಭ ಒಂದು ದಿನ ಯಾವ ಸಮಯಕ್ಕೆ ಮಾಡ್ತೀರೋ ಅದೇ ಸಮಯಕ್ಕೇ 9 ದಿನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂದರೆ ಒಂದು ಕೋರಿಕೆ, ಒಂದು ಅನುಷ್ಠಾನ, ಒಂದು ಪರಿಹಾರ ಅಂತ ಮಾಡಿಕೊಂಡಾಗ ಒಂದು ಸ್ವಲ್ಪ ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ನಾವು ಮಾಡಿಕೊಂಡಿದ್ದೇ ಆದರೆ ನಮಗೆ ತಾಯಿ ಕಡೆಯಿಂದ ಬೇಗನೆ ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಗುತ್ತೆ. ಈಗ ಬ್ರಾಹ್ಮಿ ಮುಹೂರ್ತದಲ್ಲೇನಾದರೂ ನೀವು ಮಾಡ್ಕೊಂಡಿದ್ರೆ ನಾಳೆ ಕೂಡ ಅದೇ ಸಮಯಕ್ಕೆ ಮಾಡ್ಕೊಳ್ಳಿ. ಕಂಪಲ್ಸರಿ 9 ದಿನ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಇದನ್ನ ಮಾಡಿಕೊಳ್ಳುವಾಗ ನಮಗೆ ಒಂದು ಕೋರಿಕೆ ಅನ್ನೋದು ನಾವು ಕೇಳ್ಕೊಂಡಿರ್ತೀವಿ. ಅದನ್ನು ಬರೆದು ಬಿಟ್ಟು ನಿಮ್ಮ ಪ್ರಾಬ್ಲಮ್ ಹೇಳಿದೇನಲ್ವ, ಅದನ್ನು ಕೂಡ ಒಮ್ಮೆ ಬರೀರಿ. ಅದನ್ನು ನೀವು ದೇವ್ರ ಮನೆಯಲ್ಲೇ ಇದ್ರ ಜೊತೆ 3 ಏಲಕ್ಕಿನ ಹಿಡಿ ಸ್ನೇಹಿತರೆ, ಇಟ್ಬಿಟ್ಟು ಫೋಲ್ಡ್ ಮಾಡಿ ಇಟ್ಬಿಡಿ. ನಿಮ್ಮ ಕಾರ್ಯ ಸಿದ್ಧಿಸಿದೆ ಅಂತ ನಿಮಗೆ ಗೊತ್ತಾದ ಮೇಲೆ ಆ ಚೀಟಿನ ಹಾಗೂ ಈ ಏಲಕ್ಕಿ 3 ಇಟ್ಟಿರ್ತೀರಲ್ವ, ಅದನ್ನು ತಗೊಂಡೋಗಿ ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕೋದು. ಇಷ್ಟೇ ಸರಳವಾಗಿ ಈ ಒಂದು ಪರಿಹಾರನ ನೀವು ಮಾಡಿಕೊಳ್ಳುವಾಗ ಮೊದಲನೇ ದಿನ ಪ್ರಾರಂಭ ಮಾಡ್ತೀರಲ್ವ, ಆಗ ಅದನ್ನು ಆ ದಿನ ಮಾಡುವಾಗ ಯಾವುದೇ ಕಾರಣಕ್ಕೂ ನೀವು ನಾನ್ ವೆಜ್ ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಈ ಏಲಕ್ಕಿನ ಒಂದು ಸಾರಿ ಇಟ್ಟರೆ ಸಾಕು, 9 ದಿನ ನಾವು ಅದನ್ನೇ ಇಟ್ಕೊಂಡು ಕೂಡ ಪೂಜೆನ ಮಾಡ್ಕೊಳ್ಬಹುದು. 9 ದಿನ ಬರಿಬೇಕು ಅಂತ ಇಲ್ಲ, ಒಂದು ಸಾರಿ ಬರೆದಿಟ್ಟರೆ ಸಾಕು. ಆ 9 ದಿನ ನೀವು 9 ಸಾರಿ ಮಂತ್ರನ ಹೇಳ್ಕೊಳ್ಳಿ ಅಷ್ಟೇ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಮಾಡಿಕೊಂಡು ನೋಡಿ, ನಿಮ್ಮ ಕೋರಿಕೆ ಕಷ್ಟ ಏನೇ ಇರಬಹುದು, ಬಹುಬೇಗ ಆ ತಾಯಿ ನಿಮ್ಮ ಒಂದು ಕನಸನ್ನ ನೆರವೇರಿಸ್ಕೊಡ್ತಾರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.